ರಾಮಮೂರ್ತಿ ಅವರೇ, ನಮ್ಮ ಈ ಸಂವಾದದ ಒಂದು ಕೊನೆಯ ಹಂತಕ್ಕೆ ಬಂದಿದ್ದೀವಿ ನಾವು. ಈ ಕೊನೆಯ ಸಂಚಿಕೆಯನ್ನು ಮುಗಿಸುವ ಮುನ್ನ ನಿಮ್ಮ ಜೊತೆಯಲ್ಲಿ ಒಂದು ಸಮಗ್ರವಾಗಿ ನಿಮ್ಮ ಚಿತ್ರರಂಗದ ಅನುಭವದ ಬಗ್ಗೆ ನಗನಗ್ತಾ ಈ ಸಂಚಿಕೆಯನ್ನು ಮುಗಿಸೋಣ ಅಂತ.
ಓಕೆ,
ಈ ಐವತ್ತೊಂಬತ್ತು ಅರವತ್ತು ಚಿತ್ರಗಳನ್ನು ನೀವು ನಿರ್ದೇಶನ ಮಾಡಿರೋದು, ಬೇರೆಯವ್ರ ಜೊತೆ ಕೆಲಸ ಮಾಡಿರೋದು, ಈ ಒಂದು ದೀರ್ಘವಾದ ಪ್ರಯಾಣದಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಸುಸ್ತು, ಕಷ್ಟ ಗೊತ್ತಾಗದೇ ಇರೋ ಹಾಗೆ ಸಹಕಲಾವಿದರು, ತಂತ್ರಜ್ಞರು, ಅವರು ಇವರು ಎಲ್ಲ ಯಾವ ರೀತಿ ಇರ್ತಾ ಇದ್ರಿ ಸೆಟ್ನಲ್ಲಿ?
ನಾನು ತುಂಬ ಕೂಲಾಗಿ ಹ್ಯಾಂಡಲ್ ಮಾಡ್ತಾಯಿದ್ದೆ ಎಲ್ಲವನ್ನು.
ಹ್ಞೂ
ಒಂದು, ಆಮೇಲೆ ಯಾವುದಕ್ಕೂ ಟೆನ್ಷನ್ ತೊಗೊಳ್ತಾ ಇರಲಿಲ್ಲ.
ಹ್ಞೂ
ಸೊ ಅದು ಆಗಬೇಕಾ ಆಗತ್ತೆ, ಮಾಡೋಣ ಅಷ್ಟೇ, ಈ ಒಂದು ನಿಟ್ಟಿನಲ್ಲೇ ಕೆಲಸ ಮಾಡ್ಕೊಂಬಂದಿದ್ದು.
ಹ್ಞೂ
ಸೊ ಆಗದೆ ಇದ್ದಾಗ ಏನು ಮಾಡಬೇಕು ಅನ್ನೋ ಯೋಚನೆ ಮಾಡ್ತಾಯಿದ್ದೆ ಸೆಕೆಂಡ್ರಿ.
ಹ್ಞೂ ಹ್ಞೂ
ಬಟ್ ಕೆಲವು ಸಲ ಆಗುತ್ತೆ. ಈಗ ದೇವತಾ ಮನುಷ್ಯ ಶೂಟ್ ಮಾಡುವಾಗ ನಾವು ತಿಬ್ಗೊಂಡಳ್ಳಿನಲ್ಲಿ ಅಣ್ಣವರು ಸೈಕಲ್ ಮೇಲೆ ಬರಬೇಕು, ಆ ಡ್ಯಾಮ್ ಬ್ರಿಡ್ಜ್ ಮೇಲೆ ಜೇನೆದ್ಬಿಡ್ತು ಬರೋವಾಗ.
ಹ್ಞೂ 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 ಹಾಂ ಹಾಂ ಹಾಂ
ಸೊ ಪ್ರೊಟೆಕ್ಟ್ ಮಾಡೋದೇ ದೊಡ್ಡ ಕಷ್ಟ ಆಗೋಯ್ತು, ಫುಲ್ ಮುತ್ಕೊಂಡ್ಬಿಡ್ತು ಜೇನು.
ಹಾಂ
ಸುಧಾರಣೆಯವರ ತಾಯಿಗಂತೂ ಕಚ್ಚಿ ಹಾಸ್ಪಿಟ್ಲಿಗೆ ಸೇರಿದ್ರು ಅವರು.
ಹಾಂ ಹಾಂ
ಸೊ ಈ ಥರ ಘಟನೆಗಳಿರ್ತಾವಲ್ಲ. ಆಮೇಲೆ ಆ ಇದರಲ್ಲಿ ಅಣ್ಣವ್ರು ಸೈಕಲ್ ತುಳ್ಕೊಂಬರುವಾಗ ಆ ಜೇನು ಅಟ್ಯಾಕ್ ಮಾಡಿ ಕೆಳಗೆ ಬಿದ್ದುಬಿಟ್ರು ಪಾಪ, ಸೈಕಲ್ ಕಾಲ್ಗೆ ಏಟಾಯಿತು.
ಹಾಂ ಹಾಂ ಹಾಂ
ಸೊ ಅವ್ರಿಗೇನಂದರೆ ಈ ಥರ ಅನುಭವಗಳು ಇದ್ದಿದ್ದರಿಂದ ಏನು ಮಾಡಿದ್ರು, ಫ್ಲಾಟಾಗಿ ಸುಮ್ಮನೆ ಮಲಕ್ಕೊಂಡು ಏನೋ ಅವಾಯ್ಡ್ ಆಗಿ ಮಾಡಿದ್ರು.
ಹ್ಞೂ
ಇಮಿಡಿಯೇಟ್ ಜೇನು ಖಾಲಿ ಆಗ್ತಿದ್ದರೆ ರೆಡಿ ಅಂತಾರೆ ಶಾರ್ಟ್ಗೆ.
ಹಾಂ ಹಾಂ
ಸೊ ಆ ಒಂದು ಘಟನೆ ಮರೆಯೋಕ್ಕಾಗಲಿಲ್ಲ ನಮ್ಮ ಕೈಲಿ, ಅವರು ಎಷ್ಟು ಇದು ಸಮಯ ಪ್ರಜ್ಞೆ ಇದು ಅಂತ ಹೇಳಿ.
ಹ್ಞೂ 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 ಆಮೇಲೆ ನಿಮಗೆ ಅದೇನು ಎಕ್ಸ್ಪೆಕ್ಟೆಡ್ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್.
ಇಲ್ಲ ಅಲ್ಲ, ಇದು ಏನಂದರೆ ಯಾತಕ್ಕಾಗಿತ್ತು ಅಂತಂದರೆ ಶೂಟಿಂಗ್ ನೋಡೋಕ್ಕೆ ನಾವು ಬಿಡದೇ ಇದ್ದವ್ರು ಯಾರೋ ಕಲ್ಲು ಹೊಡೆದ್ಬಿಟ್ಟು ಯಾರಲ್ಲಿ
ಓ ಹೋ ಹೋ ಸರಿ ಸರಿ.
ನಾವು ಹತ್ತಿರ ಬಿಡ್ತಾ ಇಲ್ಲ ಅಂತ.
ಹಾಂ,
ಸೊ ಅದು ಅದು ಕಿಡಿಗೇಡಿಗಳಿರ್ತಾರಲ್ಲ ಸರ್, ಶೂ ಕಲ್ಲು ತೆಗೆದು ಹೊಡೆದ್ಬಿಟ್ಟು ಎಬ್ಬಿಸ್ಬಿಟ್ರು.
ಹೌದು. ಹ್ಞೂ
ಇದು ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ಮೇ ನಾವು ಮೇಲ್ಕೋಟೆ ಶೂಟಿಂಗ್ ಮಾಡುವಾಗ ಮೇಲ್ಕೋಟೆ ಶೂಟಿಂಗ್ ಮಾಡುವಾಗ ಕಾಮನ್ ಬಿಲ್ಲಲ್ಲಿ
ಹ್ಞೂ ಹ್ಞೂ
ಅಣ್ಣವರು ಸುತ್ತ ನಾವು ಹಿಂಗೆ ನಿಂತ್ಕೊತೀವಿ, ಅವ್ರೇನಾದ್ರು ಬಟ್ಟೆ ಅಲ್ಲೇ ಸ್ಪಾಟಲ್ಲೇ ಬದಲಾಯಿಸ್ತಾರೆ, ಅವರೆಲ್ಲೂ ಹೋಗ್ತಾ ಇರಲಿಲ್ವಲ್ಲ.
ಹಾಂ ಹಾಂ ಹಾಂ
ಸೊ ಯಾರಾದರೂ ಒಂದು ಪಂಚೆನೋ ಗಿಂಚೆನೋ ಅಡ್ಡ ಇಟ್ಕೊಂಡ್ರೆ ಆ ಕಾಣದಿರೋ ಹಾಗೆ ಆ ಕಡೆ ಇದು ಮಾಡ್ತೀವಿ.
ಹ್ಞೂ
ಸೊ ಒಬ್ಬ ಬೇಕಂತ ಬಂದು ನಮ್ಮ ಪಂಚೆ ಎಳೆದ್ಬಿಟ್ಟು ಇದು ಮಾಡಿಬಿಟ್ಟ.
ಹ್ಞೂ
ಅದೇ ನಮ್ಮ ಯತಿರಾಜ್ ಅಂತ ಒಬ್ಬ ಹುಡುಗ ಇದ್ದ, ಅವ್ನಿಗೆ ಭಾಳ ಸಿಟ್ಟು, ಹೊಡೆದ್ಬಿಟ್ಟ ಅವ್ನು ಒಂದೇಟು.
ಹ್ಞೂ
ಸೊ ದೊಡ್ಡ ಗಲಾಟೆ ಆಗೋಯ್ತು.
ಓಹೋ.
ಮಹದೇವಪುರದಿಂದ ಬರುವಾಗ ನಾನು ನಮ್ಮ ಅಕ್ಕವ್ರ ಮನೇಲೇ ಉಳ್ಕೊಳ್ತಾ ಇದ್ದೆ.
ಹಾಂ
ಬರ್ತಾ ಡ್ರಾಪ್ ತೊಗೊಂಡು ನಮ್ಮ ಅಕ್ಕ ಅಲ್ಲೇ ಇದ್ದರು. ಎಲ್ಲಿ ನಮ್ಮನ್ನು ಗುರುತಿಸಿದ್ರೆ ಹೊಡಿತಾರೋ ಅನ್ನೋ ಭಯ ಎಲ್ರಿಗೂ ನಮಗೆ.
ಓ
ಇಡೀ ಊರು ಅದು ಬ್ಲಾಕ್ ಮಾಡಿ ಕಾಯ್ತಾ ಇದ್ದಾರೆ ಹೊಡಿಯೋಕ್ಕೆ ಅಂತ ಎಲ್ಲರಿಗೂ, ಯೂನಿಟ್ನವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಆಮೇಲೆ ಅಣ್ಣವರು ಇಳಿದು ಸಮಾಧಾನ ಮಾಡಿದ್ರು, ನೋಡಪ್ಪ ನೀನು ಮಾಡಿದ್ದು ತಪ್ಪು, ಓಕೆ, ಅದು ಅವ್ರಿಗೆ ನಾವು ವಹಿಸಿರ್ತೀವಿ ಏನೋ ಒಂದು ಜವಾಬ್ದಾರಿ, ಆ ಜವಾಬ್ದಾರಿ ಇದ್ದಾದಾಗ ಆ ಥರ ನೀನು ತಪ್ಪು ಮಾಡಿದೆ ತಪ್ಪು ಒಪ್ಕೊ.
ಹ್ಞೂ
ಆಮೇಲೆ ಅವ್ರದ್ದು ದೊಡ್ಡ ಗುಣ ಏನಂದರೆ, ಹುಡುಗರು ಯಾವಾಗ ಅದು ಅಟ್ಯಾಕ್ ಮಾಡಿದ್ರೆ ಅವರು ಎಲ್ಲರನ್ನೂ ಸಮಾಧಾನ ಮಾಡಿ ಕೂಡಿಸ್ಕೊಂಡು ಊಟ ಮಾಡಿಸಿ ಅವರು ಯಾವ ಊರು ಏನು ಅಂತ ಕೇಳಿ ಬಸ್ ಚಾರ್ಜ್ ಗೀ ಚಾರ್ಜ್ ಇಲ್ಲದೇ ಇದ್ರೆ ಕೊಟ್ಟು ಕಳಿಸೋ ಅಂತ ಒಂದು ಪ್ರವೃತ್ತಿ ಇತ್ತು.
ಹ್ಞೂ ಹ್ಞೂ
ಹಂಗೆ ಕೂಲ್ ಆಗ್ಬಿಡೋದು ಸಿಚುವೇಶನ್ಸು. ಬಟ್ ಮೇಲ್ಕೋಟೆಯಲ್ಲಿ ಹಂಗೆ ಆಗಲಿಲ್ಲ. ಒಂದ್ಸಲಿ ದೊಡ್ಡ ಗಲಾಟೆ ಆಗೋಯ್ತು.
ಹಾಂ
ದೊಡ್ಡ ಗಲಾಟೆ ಅಂದರೆ ಅಂತಿಂಥ ಹೊಡೆದಾಟ ಅದು. ನಾನು ಯಾವತ್ತೂ ಯಾರ ಮೇಲೂ ಕೈ ಮಾಡಲ್ಲ. ಆವತ್ತು ವ್ಯಾನ್ ಒಳಗೆ ನುಗ್ಗಿ ಹೊಡಿತಾ ಇದ್ದಿದ್ದು ನೋಡ್ಬಿಟ್ಟಾರೆ ಯಜಮಾನರು ದೊಡ್ಡವರು.
ಹ್ಞೂ
ರಾಮಮೂರ್ತಿಯವರು ಕೈ ಮಾಡ್ತಾರಾ ಅಂತ ಕೇಳಿದೆ.
ಸರಿ ಸರಿ. ಹಾಂ ಹಾಂ ಹೌದು.
ಪರಿಸ್ಥಿತಿ ಯಾವತ್ತಾಗಿತ್ತು, ನಾವು ಬಜಾವ್ ಆಗಬೇಕು, ಹೊಡಿಲೇಬೇಕು. ಸೊ ಈ ಥರ ಘಟನೆಗಳು ಆಗುತ್ತೆ ಸಿನಿಮಾ ನಡೆಯುವಾಗ.
ಹ್ಞೂ ಹ್ಞೂ
ನನ್ನ ಸಿನಿಮಾದಲ್ಲಿ ಆಗಿದೆ ಅಂತಂದು ಅಪೂರ್ವ ಸಂಸಾರದ ಒಂದು ಘಟನೆ.
ಹ್ಞೂ
ಅದು ರೇಖಾದಾಸ್ದು ಒಂದು ಎಮ್ಮೆ ಕಳೆದೋಗಿರುತ್ತೆ.
ಹ್ಞೂ
ಆ ಎಮ್ಮೆ ಹುಡ್ಕೊಳ್ಳಿಗೆ ಟೆನ್ನಿಸ್ ಕೃಷ್ಣ ಒಂದು ಕಡೆ, ಮಂದೀಪ್ ರಾಯ್ ಒಂದು ಕಡೆ, ಇಬ್ಬರು ಪೈಪೋಟಿ, ಅವಳನ್ನು ನಾವು ಮದುವೆ ಆಗಬೇಕು, ಪಡಾಯಿಸ್ಬೇಕು ಅಂತ.
ಪಟಾಯಿಸ್ಕೋಬೇಕು. ಹಾಂ
ಸೊ ಅವಳು ಕಂಡೀಷನ್ ಇಡ್ತಾಳೆ, ಇನ್ನು ನನ್ನ ಎಮ್ಮೆನ ಯಾರು ತೊಗೊಂಬರ್ತೀರೋ ಅವಳು ನಾನು ಮದುವೆ ಆಗ್ತೀನಿ ಅಂತ. ಇದನ್ನು ಕೇಳಿಸ್ಕೊಂಡು ಇನ್ನೊಂದು ಕ್ಯಾರೆಕ್ಟ್ರು, ಇವರಿಬ್ಬರಿಗೂ ದಕ್ಕದೇ ಇದ್ರೆ ನಾನು ದಪ್ಪಿಸ್ಕೊ ದಕ್ಕಿಸ್ಕೋಬೇಕು ಅಂತ ಅವನು ಒಂದು ಎಮ್ಮೆ ಕರ್ಕೊಂಬಂದಿರ್ತಾನೆ.
ಹಾಂ
ಸೊ ನಾನು ಕ್ಯಾಮರಾ ರೈಟಲ್ಲಿ ಒಂದು ಎಮ್ಮೆ, ಲೆಫ್ಟಲ್ಲಿ ಒಂದು ಎಮ್ಮೆ, ಕ್ಯಾಮ್ರಾ ಹತ್ತಿರ ಒಂದು ಎಮ್ಮೆ ನಿಲ್ಲಿಸ್ಕೊಂಡಿದ್ದೆ. ಈ ಕ್ಯಾಮ್ರಾ ಹತ್ತಿರ ಇರೋ ಎಮ್ಮೆನಲ್ಲಿ ದಾಸರಳ್ಳಿ ಕೃಷ್ಣ ಅಂತ ಒಬ್ಬ, ಶೂಟಿಂಗ್ ಕೃಷ್ಣ ಅಂತಲೇ ಆತನಿಗೆ ಹೆಸರು.
ಹಾಂ
ಅವನ್ನ ಹೇಳಿದ್ದೆ, ನೋಡು ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ನೀನು ಭದ್ರವಾಗಿ ಹಿಡ್ಕೋಬೇಕು ಅದನ್ನು, ಕುದುರೆಗೆ ಇದು ಹಿಡ್ಕೋತಾರಲ್ಲ ಹಾಗೆ ಗಟ್ಟಿಯಾಗಿ ಹಿಡ್ಕೊ, ಹಿಂಗೆ ಇದು ಮಾಡಿ ಹತ್ಕೊಂಡು ಇಟ್ಕೋಬೇಕು ಅಂತೇಳಿ ಆ ಹಗ್ಗನ ಹಿಡ್ಕೊ ಅಂತ ಹೇಳಿದ್ದೆ, ಮೂಗು ದಾರ ಕಟ್ಟಿದ್ದ ಹಗ್ಗನ. ಅವನು ಅದೇನು ಪ್ರೆಸೆನ್ಸ್ ಆಫ್ ಮೈಂಡ್ ಅವನಿಗೆ ನನಗೆ ಗೊತ್ತು, ಯಾಕಂದರೆ ಅವೆರಡು ಬರಲ್ಲ, ಕೂಗಿದಾಗ ಒಂದು ಓಡಲೇಬೇಕಲ್ಲ ನಮಗೆ.
ಹೌದು.
ಸೊ ನಂದಿನಿ ಅಂತ ಹೆಸರಿಟ್ಬಿಟ್ಟಿದ್ದೀವಿ ನಾವು.
ಹಾಂ
ಸೊ ನಂದಿನಿ ಅಂತ ಕೂಗಿದ್ರೆ ಎಮ್ಮೆಗೆ ಏನು ಗೊತ್ತಾಗತ್ತೆ?
ಹೌದು.
ಗೊತ್ತಾಗಲ್ಲ.
ಹಾಂ
ಸೊ ಒಂದಂತೂ ಎಮ್ಮೆ ಓಡಬೇಕು ನನಗೆ ನನ್ನ ಸಿಚುವೇಶನ್ ಪ್ರಕಾರ.
ಹ್ಞೂ ಹ್ಞೂ
ಸೊ ಕ್ಯಾಮ್ರಾ ಹತ್ತಿದ್ದ ಎಮ್ಮೆಗೆ ಪಿನ್ ಇಟ್ಕೊಂಡಿದ್ದೆ ಜೊತೆಗೆ.
ಹ್ಞೂ ಹಾಂ ಹಾಂ ಹಾಂ
ಕ್ಯಾಮ್ರಾ ಸ್ಟಾರ್ಟ್ ಆದ ತಕ್ಷಣ ಪಿನ್ ಚುಚ್ಚಿಬಿಟ್ಟೆ.
ಹಾಂ
ಪಿನ್ ಚುಚ್ಚಿದ ತಕ್ಷಣ ಅದು ರಬ್ ಅಂತ ಓಡ್ತು ಸರ್.
ಹಾಂ
ಅವ್ನು ಹಿಡ್ಕೊಂಡಿರಲ್ಲ, ಬಿದ್ದ ಕೆಳಗಡೆ.
ಹಾಂ ಹಾಂ
ಸೊ ಆ ಬಿದ್ದ ಮೇಲೆ ನಾನು ಯಾಕೆ ಬಿದ್ದೆ ಹಿಡ್ಕೊ ಅಂತ ಹೇಳಿದ್ನಲ್ಲ ಅಂತ ಬೈತಾ ಇದ್ದೀನಿ ಅವನಿಗೆ. ಸರ್ ಒನ್ ಮೋರ್ ತೊಗೊಳ್ಳಿ ಸರ್ ಅಂತ ಹಿಂಗೆ ಸೊಂಟ ಹಿಡ್ಕೊಂಡು ನೋಡಿದ್ರೆ ಒಂದು ತಿಂಗಳು ಹಾಸ್ಪಿಟ್ಲಲ್ಲಿದ್ದ ಆಮೇಲೆ ಅವನು.
ಹ್ಞೂ ಹಾಂ
ಈ ಥರ ಪ್ರಿಪೇರ್ ಆಗಿದ್ರು ಕೆಲವು ಸಲ ಎಡವಟ್ಟುಗಳಾಗ್ಬಿಡ್ತವೆ.
ಹ್ಞೂ ಹ್ಞೂ
ನಮ್ಮ vinodprabhakar ಪಾಪ ಸರ್ಕಲ್ ರೌಡಿನಲ್ಲಿ ಉಲ್ಟಾ ನೇತು ಹಾಕಿದ್ದೆ.
ಹಾಂ
ಆ ಬಾಡಿ ಮೊದಲೇ ಹೆವಿ, ಕಿನೋ ಟಾಕೀಸಲ್ಲಿ ಉಲ್ಟಾ ನೇತು ಹಾಕಿರೋ ಸೀನು.
ಹ್ಞೂ ಹ್ಞೂ
ಫೈಟರ್ಸು ಹೊಡಿಬೇಕು ಅವ್ರಿಗೆ, ಕೇನ್ನಲ್ಲಿ ಒಂದು ಬೆತ್ತದ ಇದರಲ್ಲಿ ಹೊಡಿಬೇಕು.
ಹ್ಞೂ ಹ್ಞೂ
ಹೊಡೆಯೋ ಒಬ್ಬ ಫೈಟರ್ ಮಿಸ್ ಮಾಡಿ ಅಪಾಯದ ಜಾಗಕ್ಕೆ ಹೊಡೆದ್ಬಿಟ್ಟ.
ಓಹೋ ಹ್ಞೂ
ಅನ್ಕಾನ್ಷಿಯಸ್ ಆಗಿಬಿಟ್ರು ಪಾಪ ಆತ ವಿನೋದ್.
ಹಾಂ
ಹೇಳಿ ಶೂಟಿಂಗ್ ಕ್ಯಾನ್ಸಲ್ ಮಾಡ್ತೀನಿ ಬೇಕಾರೆ ಅಂದೆ. ಒಂದು ಅರ್ಧ ಗಂಟೆ ಸರ್, ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಅದು ರಿಲ್ಯಾಕ್ಸ್ ಆಗಿಬಿಡ್ತೀನಿ ಸರ್. ಬೆಳಗ್ಗೆ ಆಗಿದ್ದಿದ್ದು ಎರಡೂವರೆ ಬೆಳಗಿನ ಜಾವ. ಓಕೆ, ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಸರ್ ರೆಡಿ ಸರ್, ಬೇಕಾದ್ರೆ ಮಾಡ್ತೀನಿ ಸರ್ ಮತ್ತೆ.
ಹ್ಞೂ ಹ್ಞೂ
ಸೊ ತಿರ್ಗಾ ಆರು ಗಂಟೆವರೆಗೂ ಶೂಟಿಂಗ್ ಮಾಡಿಸಿ ಮುಗಿಸಿ ಕಳಿಸಿದ್ದಾಯ್ತು.
ಹ್ಞೂ ಹ್ಞೂ
ಈ ಥರ ನಮಗೆ ಎಚ್ಚರಿಕೆ ತೊಗೊಂಡ್ರು ಕೆಲವರಿಂದ ಆಗುವಂಥ ಅನಾಹುತಗಳಿರ್ತವೆ.
ಹಾಂ
ಸೊ ಇವೆಲ್ಲ ಸಿನಿಮಾದಲ್ಲಿ ಆಗೋಗುತ್ತೆ ಹೀಗೆ.
ಹ್ಞೂ ಹ್ಞೂ ಇವೆಲ್ಲ ಒಂದು ರೀತಿ ಟೆನ್ಷನ್ ಬಿಲ್ಡಪ್ ಆಗುವಂಥ ಸನ್ನಿವೇಶಗಳು, ಈ ಹಗುರವಾದ ಸನ್ನಿವೇಶಗಳು.
ಹಾಂ, ಖಂಡಿತ.
ಅಂದರೆ ತಮಾಷೆಯಾಗಿ ಮಾತಾಡಿಕೊಂಡು ಯಾವುದೋ ಒಂದು ಜೋಕ್ ಕಟ್ ಮಾಡಿ, ಅನಂತ್ನಾಗ್ ಅವರ ಇನ್ಸಿಡೆಂಟು ಹಿಂದೆ ಒಂದು ಎಪಿಸೋಡಲ್ಲಿ ಹೇಳಿದ್ರಲ್ಲ ನೀವು, ಗನ್ನಿರುವಾಗ ಫೈಟಿಂಗ್ ಯಾಕೆ ಮಾಡಬೇಕು ಅಂತ, ಅದು ಎಷ್ಟು ಇನ್ಸ್ಟಿಂಕ್ಟಾಗಿ ನಮಗೆ ನಗು ಬಂದ್ಬಿಡುತ್ತೆ ಅಲ್ವಾ ಆ ರೀತಿಯ ಸನ್ನಿವೇಶಗಳು.
ಹ್ಞೂ ಹಾಂ ಹಾಂ ಹೌದು. ಆ ಥರದ್ದು ಜಗ್ಗೇಶ್ ಸಿನಿಮಾಗಳಲ್ಲಿ ಆಗಿರ್ತವೆ ನಮಗೆ.
ಹಾಂ ಹಾಂ
ಅಲ್ಲಿ ರಾಮಾಚಾರಿ ಇಲ್ಲಿ ಬ್ರಹ್ಮಚಾರಿ ಮಾಡುವಾಗ, ರಾಣಿ ಮಹಾರಾಣಿ ಮಾಡುವಾಗ ನನಗೆ ಕ್ಲೈಮ್ಯಾಕ್ಸಲ್ಲಿ ಆ ಅನುಭವ ಆಯಿತು.
ಹಾಂ ಹಾಂ ಹಾಂ
ಈ ಥರ ಸ್ಪಾಟಲ್ಲಿ ಎಲ್ಲರೂ ಹೆಂಗೆ ನಗಿಸ್ತಾರೆ ಅಂತ.
ಹ್ಞೂ
ಒಂದು ಸುಮಾರು ಒಂದು ಇಪ್ಪತ್ತು ನಿಮಿಷ ಶೂಟಿಂಗ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ.
ಹಾಂ
ಆ ಬಾಡಿ ಲ್ಯಾಂಗ್ವೇಜು ಅವ್ರ ಮ್ಯಾನರಿಸಮ್ ಬೇರೆ ಥರ ಇರುತ್ತೆ ಜಗ್ಗೇಶ್ ಕೆಲಸದಲ್ಲಿ.
ಹಾಂ ಹಾಂ
ಅಲ್ಲಿಗೆ ಬಂದಿದ್ದ ಅರ್ಚಕರು ಒಂದು ಬಾಡಿ ಲ್ಯಾಂಗ್ವೇಜ್ ಇತ್ತು.
ಹಾಂ ಹಾಂ
ಅದು ಸಾಮಾನ್ಯವಾಗಿ ನೋಡೋರಿಗೆ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಆ ಥರ ಅಂತ ಅನಿಸುತ್ತೆ ಅದು.
ಹೌದು ಹೌದು,
ಅದು ಆ ಪೋಸ್ಚರೇ ಸ್ವಲ್ಪ ಬ್ಯಾಡ್ ಪೋಸಿಂಗ್ ಅದು.
ಸ್ವಲ್ಪ ಹೆಣ್ಣಿಗನ ಥರ ಅಂತಾರೆ.
ಹಾಂ, ಇವರು ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾಯಿದ್ದೀನಿ, ಅರ್ಚಕರನ್ನ ಅದನ್ನು ಅನುಕರಣೆ ಮಾಡ್ತಾ ಇದ್ದಾರೆ ಅಲ್ಲಿ.
ಹಾಂ ಹಾಂ ಹಾಂ
ಯಾ ಎಲ್ಲರೂ ನೋಡಿದ್ರೆ ಅವ್ರು ಮಾಡ್ತಾ ಇರೋದಕ್ಕೂ ಇವ್ರು ಮಾಡ್ತಾ ಇರೋದಕ್ಕೂ ಹೋಲಿಕೆ ಆಗ್ತಾಯಿದೆ.
ಹಾಂ
ಸೊ ಕ್ಲೈಮ್ಯಾಕ್ಸ್ ಮಾಡೋಕ್ಕೆ ನಂಗೆ ಅರ್ಧ ಗಂಟೆ ಸ್ಟಾಪ್ ಮಾಡ್ಬೇಕಾಗಿ ಬಂತು. ಎಲ್ಲ ನಕ್ಕು, ನೀವು ಸುಮ್ಮನೆ ಇರ್ರಿ ಜಗ್ಗೇಶ್, ಯಾಕೆ ಹಿಂಗೆಲ್ಲ ಮಾಡ್ತೀರಾ, ಅವ್ರ ಪಾಡಿಗೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಅವ್ರು ಏನು ಮಾಡ್ತಂದರೆ ಅದು ಆ ಕೈ ಒಂದು ಹಿಂಗೆ ಇಟ್ಕೊಂಡು ಮಾಡ್ತಾಯಿದ್ರು ಅವರು.
ಹಾಂ ಹಾಂ ಹ್ಞೂ ಹ್ಞೂ
ಈ ಥರ ಜಗ್ಗೇಶು ಇದು ಸ್ವಲ್ಪ ಚೇಷ್ಟೆ ಜಾಸ್ತಿ ಆ ವಿಷಯಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಥರದ ಅನುಭವಗಳಾಗಿದೆ.
ಹ್ಞೂ ಸಾಧು ಕೋಕಿಲ ಅವರು.
ಸಾಧು ಕೋಕಿಲ ಇನ್ನೊಂದು ಲೆವೆಲ್.
ಹಾಂ
ಅವರು ಇವರು ಬರೀ ನಗಿಸಿದ್ರೆ ಅವರು ಒಂದು ಮೈಸೂರಲ್ಲಿ ಶೂಟಿಂಗ್ ಮಾಡ್ತಾಯಿದ್ದೀನಿ, ಎಲ್ಲರೂ ಹಿಂಗೆ ಕೂತ್ಕೊಂಡಿದ್ವಿ.
ಹಾಂ ಹಾಂ
ನಾನು ಯಾರೋ ಫ್ರೀ ಇದ್ದೀರಾ ಒಂದು ನಿಮಿಷ ಅಂತಂದ್ರು.
ಹಾಂ
ಯಾರು ಯಾಕೆಲ್ಲ ಮುಖ ಮುಖ ನೋಡ್ಕೋತಾರೆ, ಯಾಕೆ ಇಲ್ಲ ಯಾ ಫ್ರೀ ಇದ್ದರೆ ಹೇಳಿ ನನಗೆ ಅಂತಂದ್ರು.
ಭಾಳ ಸೀರಿಯಸ್ ಆಗಿ, ಹಾಂ
ಭಾಳ ಸೀರಿಯಸ್ ಆಗಿ ಯಾಕೆ ಅಂದ್ಬಿಟ್ಟು ಒಂದು ಕೋಟೆ ಕೋ ಆರ್ಟಿಸ್ಟು ಇದು ಹುಡುಗಿ ಇತ್ತು.
ಹಾಂ
ಸರ್ ನಾನು ನಾನು ಏನು ಹೇಳಿ ಸರ್, ನಾನು ಫ್ರೀ ಇದ್ದೀನಿ, ಬೇಕಾದ್ರೆ ಏನು ಬೇಕಾ ಸರಿ ಅಂತ ತರಬೇಕು. ಏನಿಲ್ಲಮ್ಮ, ನನ್ನ ಬದಲು ನೀನು ಒಂದು ಮಾಡಿ ಬಂದ್ಬಿಡು ಅಂತಂದು. ಆ ಥರ ಈ ಥರ ತಮಾಷೆಯಾಗಿ ನಡೆಯುವಂಥ ಘಟನೆಗಳು ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಾಗಿ ಸೀರಿಯಸ್ ಆಗಿ ನಡೆಯುವಂಥ ಘಟನೆಗಳು ಸುಮಾರು ಇರ್ತವೆ. ಈಗ ಮರಣ ಮೃದಂಗ ಶೂಟ್ ಮಾಡುವಾಗ ನನಗೆ ಚಿದಂಬರ ಶೆಟ್ಟರ ಮೇಲೆ ಭಾಳ ನನಗೆ ಕೋಪ ಬಂದಿದ್ದು ಅದೇ ಫಸ್ಟ್ ಟೈಮ್.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ನಾವು ಇನ್ನೂರೈವತ್ತು ಜನ ಬೇಕು ಅಂದರೆ ನೂರು ಜನಕ್ಕೆ ಕರೆಸ್ತಾರೆ ಜೂನಿಯರ್ ಆರ್ಟಿಸ್ಟ್ಗಳನ್ನ.
ಹ್ಞೂ ಹ್ಞೂ ಹ್ಞೂ
ನಮಗೆ ಪೂರ್ತಿ ಆ ಆ ಸನ್ನಿವೇಶಕ್ಕೆ ಅಷ್ಟು ಜನ ಇದ್ರೇ ಚೆನ್ನ ಅಂತ ನಾವು.
ಹೌದು ಹೌದು ಹೌದು.
ಸೊ ಅದು ಇಲ್ಲಾಂದರೆ ನಾನು ಸುಮ್ಮನೆ ಕರೆಸೋದೇ ಇಲ್ಲ.
ಹ್ಞೂ
ನಂದು ಅದೊಂದು ಹತ್ತು ಜನ ಬೇಕಾ ಹತ್ತೇ ಜನ.
ಹ್ಞೂ
ಇವರು ಕಟ್ ಮಾಡ್ತಾರೆ ಅಂತ ಅಂದು ಗೊತ್ತಿದ್ರು ನಾನು ಇನ್ನೂರೈವತ್ತು ಹೇಳಿದ್ದೆ, ನಂಗೆ ಇನ್ನೂರೈವತ್ತು ಈ ಸೀಕ್ವೆನ್ಸಿಗೆ ಬೇಕೇ ಬೇಕು ಸರ್ ಅಂತ.
ಹ್ಞೂ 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 ಹ್ಞೂ
ಊಟ ತರಿಸಿಲ್ಲ.
ಹಾಂ.
ಹಾಂ
ಅವರು ನೂರು ಜನಕ್ಕೆ ಏನು ಜೂನಿಯರ್ ಆರ್ಟಿಸ್ಟ್ ಹೇಳಿದ್ರು ಅಷ್ಟು ಮಾತ್ರ ತರಿಸಿದ್ದಾರೆ ಊಟ.
ಹಾಂ
ನಾನು ನನಗೆ ಚಾನ್ಸ್ ಕೇಳ್ಕೊಂಬಂದವ್ರನ್ನೆಲ್ಲ ಕೂಡ್ಸ್ಕೊಂಬಂದಿದ್ದೀನಿ ಫ್ರೆಂಡ್ ಸರ್ಕಲಲ್ಲಿ ಚಾನ್ಸ್ ಕೇಳೋರ್ನೆಲ್ಲ.
ಹಾಂ ಹಾಂ
ಅವ್ರಿಗೆಲ್ಲ ಅಟ್ಲೀಸ್ಟ್ ಊಟ ಪ್ರೊವೈಡ್ ಮಾಡಬೇಕಲ್ವಾ, ಅಟ್ಲೀಸ್ಟ್ ನಾನು ಊಟ ಕೊಡೋಕ್ಕಾಗಲ್ಲ ಅಂತ ಹೇಳಿದರೆ ನಾನು ಬೇರೆ ವ್ಯವಸ್ಥೆ ಮಾಡ್ತಿದ್ದೆ ಅವರಿಗೆ.
ಹೌದು. ಹ್ಞೂ ಹ್ಞೂ
ಪ್ರೊಡಕ್ಷನ್ ಅವನ ಹತ್ರ ಹೋಗಿದ್ದಾರೆ, ಪಾಪ ಫ್ರೆಂಡ್ಸ್ ಎಲ್ಲ ಹೋಗಿ ತಟ್ಟೆ ಇಟ್ಕೊಂಡು ಊಟ ಕೇಳಿದ್ರೆ ಊಟ ಇಲ್ಲ, ನಿಮ್ಮನ್ನು ಯಾರು ಕರೆಸಿದ್ರು ಅವ್ರನ್ನ ಕೇಳಿ ಅಂತಂದ.
ಹ್ಞೂ ಹ್ಞೂ ಹಾಂ
ಅವ್ರು ಬಂದು ನನ್ನ ಹತ್ರ ಹೇಳಿದ್ರು, ನಿಮ್ಮ ಹೆಸರು ಕೇಳಿದ್ರೆ ಹಿಂಗೆ ಅಂತಿದ್ದಾರೆ ಅಂತ. ಎಲ್ಲತ್ತೋ ಸಿಟ್ಟು ಸರ್, ಹೋಗಿ ಅವ್ನು ಹೊಡೆದ್ಬಿಟ್ಟು ಅವ್ನಿಗೆ ಆ್ಯಕ್ಚುಲ್ ಪ್ರೊಡಕ್ಷನ್ ಅವನಿಗೆ, ನೀನು ಮನೆಯಿಂದ ಕೊಡ್ತೀಯ, ನೀನು ನಿರ್ಮಾಪಕರು ಕೊಡೋ ತಾನೆ, ಕರಿ ಅವ್ರನ್ನ ಅಂತ.
ಹ್ಞೂ ಹ್ಞೂ
ಅದಾದಮೇಲೆ ಒಂದು ವಾರ ನಾನು ಊಟ ಮಾಡಿಲ್ಲ ಸೆಟ್ಟಲ್ಲಿ.
ಹ್ಞೂ
ನಾನು ಊಟ ತರಿಸ್ಕೊಳ್ತಾ ಇದ್ದೆ, ಸಪ್ರೇಟಾಗಿ ತರಿಸ್ಕೊಂಡು ಊಟ ಮಾಡ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಈ ಥರ ನಮ್ಗೆ ಸಿಟ್ಟು ಬರದೇ ಇರೋದು ಕೆಲವು ಜಾಗದಲ್ಲಿ ಸಿಟ್ಟು ಬರೋವಂಥದ್ದು ಆಗ್ಬಿಡುತ್ತೆ. ಈಗ ಶಶಿ ವಿಷಯಕ್ಕೆ ಅದೇ ಆಗಿದ್ದು ನನಗೆ ಆ್ಯಕ್ಚುಲಾಗಿ ಟೈಮಿಂಗ್, ಅವ್ನ ಟೈಮಿಂಗಿಂದ ನನಗೆ ಸಿಟ್ಟು ಬರೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ತಂತ್ರ ಅನ್ನೋ ಸಿನಿಮಾ ನಿಂತೇ ಹೋಯ್ತು.
ಹಾಂ ಹಾಂ ಅದು ಒಬ್ಬ ಪ್ರೇಕ್ಷಕರು ಕೇಳಿದ್ರು ಯಾವ ಸಿನಿಮಾ ಅಂತ ಕೇಳಿ.
ಹ್ಞೂ ಶೂಟಿಂಗ್ ತಂತ್ರ ಅಂತ.
ತಂತ್ರ ಅಂದರೆ ಬೇರೆ ಯಾರು ಮಾಡಿದ್ರ ಅದನ್ನ?
ಹಾಂ, ಇಲ್ಲ ಮಾಡಲಿಲ್ಲ ಮಾಡಲಿಲ್ಲ.
ಮಾಡಲೇ ಇಲ್ಲ. ಏನು ಭಿನ್ನಾಭಿಪ್ರಾಯ ಬಂತದು? ಕತೆ ಬಗ್ಗೆನಾ ಅಥವಾ ಡೇಟ್ಸಾ?
ಕತೆ ಅಲ್ಲ, ಡೇಟ್ಸು ಅಲ್ಲ, ಟೈಮ್ ಟೈಮ್ ಶಿಸ್ತು.
ಶಿಸ್ತು. ಹಾಂ ಹಾಂ
ನಾನು ಒಂಬತ್ತು ಗಂಟೆಗೆ ಅಂದರೆ ಒಂಬತ್ತು ಗಂಟೆಗೆ ಇರಬೇಕು ಅಷ್ಟೇ. ವಾನ್ ಮಾಡಿದೆ ಎರಡು ಮೂರು ಸಲ, ರಿಪೀಟ್ ಮಾಡ್ತಾ ಹೋದರು ಶಶಿ.
ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಅವ್ರಿಗೆ ಆ ಬಾಂಡಿಂಗ್ ಏನಿತ್ತು ಆ ಸಿನಿಮಾದಲ್ಲಿ ಇದಾಯಿತು.
ಹ್ಞೂ ಹ್ಞೂ
ಮತ್ತೆ ಅವನ್ನ ನಾನು ಮೀಟ್ ಮಾಡಿದ್ದೆ ಮೊನ್ನೆ ವೀಕೆಂಡ್ ವಿತ್ ರಮೇಶಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಿನಿಮಾ ಏನೋ ಪ್ಯಾಚಪ್ ಮಾಡಿ ಮಾಡೋಣ ಅಂತ ತಿರ್ಗಾ ಪ್ರಯತ್ನ ಪಟ್ಟೆ, ಆಗಲಿಲ್ಲ.
ಹ್ಞೂ ಹ್ಞೂ
ಮನೆಗೆ ಹೋದ್ಮೇಲೆ ತಿರ್ಗಿ ಅದೇ ಧೋರಣೆ ಇತ್ತು ಅವ್ರಿಗೆ.
ಹಾಂ ಹಾಂ
ಏನಂದರೆ ಒಂದು ದಿವಸ ನೋಡಿದೆ, ಎರಡು ದಿವಸ ನೋಡಿದೆ, ಮೂರನೇ ದಿವಸ ನೋಡಿದೆ, ಶಶಿ ವಾನ್ ಮಾಡಿದೆ, ನಾಳೆ ಇನ್ ಟೈಮ್ ಬರಲಿಲ್ಲ ಅಂದರೆ ನಾನು ಪ್ಯಾಕಪ್ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ಡೇನೂ ಕಾದೆ, ಬರಲಿಲ್ಲ, ನನ್ನ ಟೈಮು ಇದಾಗೋಯ್ತು.
ಹ್ಞೂ ಹ್ಞೂ
ಪ್ಯಾಕಪ್ ಮಾಡಿ ಹೊರಟ್ಬಿಟ್ಟೆ.
ಹ್ಞೂ ಹ್ಞೂ
ಅರ್ಧ ದಾರಿಗೆ ಬರೋವಾಗ ಅವ್ರ ಕಾರ್ ಬಂತು, ನಾನು ಕ್ರಾಸ್ ಆಯಿತು ಕಾರು, ನಾನು ನಿಲ್ಲಿಸಲಿಲ್ಲ, ಹೊರಟೋದೆ ನಾನು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಕಾರ್ ಚೇಸ್ ಥರ ಬಂದು ಕನ್ವಿನ್ಸ್ ಮಾಡೋಕ್ಕೆಲ್ಲ ಬಂದರು, ಡಾರ್ಲಿಂಗ್ ನನ್ನ ಮೇಲೆ ಕೋಪ ಮಾಡ್ಕೊಬೇಡಿ ಯಾ ಹೀಗೆ ಅಂತ. ಇಲ್ಲ ಶಶಿ, ನೀನಿದ್ರೆ ನನಗೆ ಸಿನಿಮಾ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ಸಿನಿಮಾ
ನಿರ್ಮಾಪಕರು ಯಾರು ಅದಕ್ಕೆ?
ತಂತ್ರ ನಿರ್ಮಾಪಕರು ರುದ್ರೇಶ ರುದ್ರ ರುದ್ರೇಶ್ ಅಂತ ಕಾಣುತ್ತೆ, ಫೈಟ್ ಮಾಸ್ಟರ್ ರುದ್ರೇಶ್ ಅಂತ.
ಹ್ಞೂ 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 ಸೊ ಅವರು ಮತ್ತೆ ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ.
ಇಲ್ಲ, ಪಾಪ ಆತನೂ ತೀರೋಗ್ಬಿಟ್ರು,
ಅಂದರೆ ನಿರ್ಮಾಣ ಹಂತಕ್ಕೆ, ಶೂಟಿಂಗ್ ಹಂತಕ್ಕೆ ಬಂದು ನಿಂತೋಗಿದ್ದು.
ಬಂದು ನಿಂತೋಯ್ತು ಅದು.
ಅಂದರೆ ಪೂರ್ವ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ರಿ.
ಎರಡು ಎರಡು ದಿವಸ ಶೂಟ್ ಆಯಿತು, ಮಾಡ್ಕೊಂಡಿದ್ದು ಮಾಡ್ಕೊಂಡಿದ್ದು ಕಥೆನೂ ಚೆನ್ನಾಗಿತ್ತು ಅದು ಆ್ಯಕ್ಚುಲಾಗಿ.
ಹಾಂ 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 ಹ್ಞೂ ಹ್ಞೂ
ಆ ಥರ ಕೆಲವು ಈ ಥರ ಪ್ರವೃತ್ತಿಗಳಿಂದ ನಿಂತೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ದುಡ್ಡು ಕಾಸು ಇಲ್ಲದೆ ನಿಂತೋದರೆ ಈ ಥರದಿಂದ ನಿಂತೋಗುತ್ತೆ.
ರಾಮಮೂರ್ತಿ ಅವರೇ, ಚಿತ್ರರಂಗದಲ್ಲಿ ನಿಮ್ಮ ಈ ದೀರ್ಘ ಪಯ ಪಯಣದಲ್ಲಿ ನಿಮಗೆ ಸಂದಿರುವಂಥ ಪ್ರಶಸ್ತಿಗಳ ಬಗ್ಗೆ ಹೇಳಿ.
ನನಗೆ ಫಸ್ಟು ತೊಗೊಂಡಿದ್ದ ಪ್ರಶಸ್ತಿನೇ ನಾನು ಕಾನ್ಫಿಡಾದಲ್ಲಿ ಬೆಸ್ಟ್ ಕೋ ಡೈರೆಕ್ಟರ್ ಅಂತ, ನಿರ್ದೇಶಕ ಸಂಘದ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಅದು.
ಹ್ಞೂ ಹ್ಞೂ
ಅದು ರಾ ರಾಷ್ಟ್ರದ ಪ್ರಶಸ್ತಿ ಪಡೆದಂಥ ಚಿತ್ರಗಳ ಸಹ ನಿರ್ದೇಶಕರು ಕೊಡುವಂಥ ಪ್ರಶಸ್ತಿ ಅದು.
ಹಾಂ ಹಾಂ ಹಾಂ
ಬೆಟ್ಟದೂಗೆ ಬಂತಲ್ಲ, ಸೊ ಆ ಬೆಟ್ಟದ ಪ್ರಶಸ್ತಿಗೆ ನಾನು ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದಾಗ ಫಸ್ಟ್ ಅವಾರ್ಡ್ ನಾನು ತೊಗೊಂಡೆ.
ಹಾಂ ಹಾಂ ಮರೆಯಲಾರದ ಒಂದು.
ಅದು ಮರೆಯಲಾಗದ ಒಂದು ಇದು. ಅದಾದ ನಂತರ Karnataka ಸಾಂಸ್ಕೃತಿಕ ವೇದಿಕೆ ಅಂತ ಇದೆ, ಅಲ್ಲಿ ನಿರ್ದೇಶಕ ರತ್ನ ಅಂತ ಕೊಟ್ಟರು.
ಹ್ಞೂ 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 ಹ್ಞೂ
ಆಮೇಲೆ ಬಸವ ಸಮಿತಿಯಿಂದ ಒಂದು ಕೊಟ್ಟಿದ್ದಾರೆ, ಕಾಯಕ ರತ್ನ ಅಂತ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಕನ್ನಡ Karnataka ರಕ್ಷಣಾ ವೇದಿಕೆಯಿಂದ ಕೊಟ್ಟಿದ್ದಾರೆ, ಕರುನಾಡ ರತ್ನ ಅಂತ.
ಹ್ಞೂ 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 ಹ್ಞೂ
ಈ ಥರದ್ದು ಹಲವು ಪ್ರಶಸ್ತಿ ಬಂದಿದೆ. ಡಾಕ್ಟರ್ Rajkumar ಸದ್ಭಾವನಾ ಪ್ರಶಸ್ತಿ ಅಂತ ಒಂದು ಬಂದಿದೆ, ಸೊ ಅದೊಂದು ಬಂದಿದೆ ನನಗೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಸ್ಟೇಟ್ ಅವಾರ್ಡ್ಗಳು, ನ್ಯಾಷನಲ್ ಅವಾರ್ಡ್ಗಳು ಯಾವುದು ನಾನು ತೊಗೊಂಡಿಲ್ಲ ಇದುವರೆಗೆ.
ಹ್ಞೂ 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 ನೀವು ಪಡೆದಿರುವ ಪ್ರಶಸ್ತಿಗಳಲ್ಲದೆ ನೀವೇ ಪ್ರಶಸ್ತಿಯನ್ನು ಕೊಡುವಂಥ ಸಮಿತಿಗಳಿಗೆ, ಅಂದರೆ ಸಿನಿಮಾಗಳನ್ನು ಆಯ್ಕೆ ಮಾಡುವಂಥ ಸಮಿತಿಗಳಿಗೆ, ಪನೋರಮ ಆಗಿರ್ಬೋದು, ಚಿತ್ರೋತ್ಸವಗಳಿಗೆ, ಇದಕ್ಕೆಲ್ಲ ನೀವು ಜ್ಯೂರಿಯಾಗಿ ಹೋಗಿದ್ದೀರಿ. ಆ ಅನುಭವದ ಬಗ್ಗೆ ಹೇಳಿ.
ಆ ಅನುಭವ ನನಗೆ ಮೊದಲು ಇದಾಗಿದ್ದು ನಮ್ಮ ಆಯುಷ್ ಟಿ ವಿದು.
ಹ್ಞೂ
ಆಯುಷ್ ಟಿ ವಿನಲ್ಲಿ ಒಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡಿದ್ರು ಅವರು.
ಹಾಂ
ಅದಕ್ಕೆ ಜ್ಯೂರಿಯಾಗಿ ಇದು ಮಾಡಿದ್ರು, ಆಯ್ಕೆ ಮಾಡಿ ಕೊಡುವಂಥ ಒಂದು ಪ್ರಕ್ರಿಯೆಯಲ್ಲಿ. ಸೊ ಅದೊಂದು ಸುಮಾರು ನೂರ ನಾಲ್ಕು ಏನೋ ಶಾರ್ಟ್ ಫಿಲ್ಮ್ಸ್ ಬಂದಿತ್ತು.
ಹ್ಞೂ ಹ್ಞೂ
ಅದರಲ್ಲಿ ಮೂರು ಸೆಲೆಕ್ಟ್ ಮಾಡುವಂಥ ಒಂದು ಚಾಲೆಂಜಿಂಗ್ ಆಗಿತ್ತು. ಸೊ ಅದು ನನ್ನ ಅನುಭವ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ನಾನು ಇಂಡಿಯನ್ ಪನೋರಮಾಗೆ ಜ್ಯೂರಿಯಾಗಿ ಸೆಲೆಕ್ಟ್ ಆದೆ.
ಹ್ಞೂ
ನನ್ನ ಬಯೋಡೇಟಾನ ನೋಡಿ ಕರೆದ್ರು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಡಿಯನ್ ಪನೋರಮಾ ಜ್ಯೂರಿಯಾಗಿ ಹೋಗಿದ್ದೆ.
ಹಾಂ ಹಾಂ
ಅಲ್ಲಿ ಸುಮಾರು ನೂರ ಮೂವತ್ತೆಂಟು ಸಿನಿಮಾ, ಮೂರು ಟೀಮ್ ಮಾಡಿರ್ತಾರೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಮೂರು ಟೀಮಲ್ಲಿ ನೋಡುವಂಥದ್ದು. ಆಮೇಲೆ ಮೂರು ಟೀಮಿಂದನೂ ಕ್ರೋಢೀಕರಿಸಿ ಮೂರು ಟೀಮು ನಾವು ಸೆಲೆಕ್ಟ್ ಮಾಡಿದ್ದು ಅವರು, ಅವ್ರು ಸೆಲೆಕ್ಟ್ ಮಾಡಿದ್ದು ನಾವು ಸೇರಿ ನೋಡುವಂಥದ್ದು.
ಹ್ಞೂ ಹ್ಞೂ
ಸೊ ಹೀಗೆ ಅದೊಂದು ಇದಿತ್ತು.
ಹ್ಞೂ
ಸೊ ಅದೊಂದು ಅವಕಾಶ ನನಗೆ ಕೂಡ ಬಂದಿತ್ತು.
ಹ್ಞೂ
ಈ ವರ್ಷದ ಹದಿನೈದನೇ ಆವರ್ತ ಏನಿದೆ ಅದು ಚಿತ್ರೋತ್ಸವ, ಬೆಂಗಳೂರು ಚಿತ್ರೋತ್ಸವ, ಅದಕ್ಕೆ ಕನ್ನಡ ಸೆಕ್ಷನ್ಗೆ ಜ್ಯೂರಿ ಆಗಿದ್ದೆ.
ಹ್ಞೂ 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 ಹೌದು.
ಸೊ ಇದು ನನ್ನ ಅನುಭವ.
ಹಾಂ ಹಾಂ ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ನೀವು ಜೂರಿಯಾಗಿ ಹೋಗಿರೋದು ಎರಡು ಸಾವಿರದ ಇಪ್ಪತ್ತರ ನಂತರ.
ಹೌದು ಹೌದು ಹೌದು.
ಇವತ್ತು ಬರ್ತಾ ಇರುವಂಥ ಸಿನಿಮಾಗಳ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ?
ಮಾಡುವವರು ಅನ್ಕೋತಾರೆ ಇದು ಮೆಸೇಜ್ ಓರಿಯೆಂಟೆಡ್ ಅಂತ, ಬಟ್ ಮೆಸೇಜ್ ಲೆಸ್ಸೇ ಸಿನಿಮಾಗಳು ಜಾಸ್ತಿ.
ಹ್ಞೂ ಹ್ಞೂ
ಸೊ ವಿಭಿನ್ನ ಪ್ರಯತ್ನಗಳಿಗೆ ಇದೆ ಅಂತ ಅನ್ಕೋತಾರೆ ಎಲ್ಲರೂ.
ಹ್ಞೂ ಹ್ಞೂ ಹೌದು.
ಹೇಳೋದು ವಿಭಿನ್ನ ಪ್ರಯತ್ನ ಅಂತಾನೆ. ಆ ಪ್ರಯತ್ನದೊಳಗಡೆ ಹೂರ್ಣ ಇದೆಯಲ್ಲ, ಆ ಹೂರ್ಣದಲ್ಲಿ ಸತ್ವ ಇಲ್ಲ.
ಹಾಂ ಹಾಂ ಇಲ್ಲ. ಹ್ಞೂ ಯಾಕೆಂದರೆ ಇವತ್ತು ಸಮಾಜದ ಒಂದು ರೀತಿಯ ಬದುಕಿನ ಪರಿಸ್ಥಿತಿನೇ ಬೇರೆ ಆಗಿದೆ.
ಹಾಂ,
ಬೇರೆ ಬೇರೆ ಬೇಕಾದಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಇಟ್ಕೊಂಡು ಒಳ್ಳೆ ಸಿನಿಮಾಗಳನ್ನು ಮಾಡ್ಬೋದು. ಅಂದರೆ ಒಳ್ಳೆ ರೈಟರ್ಸ್ ಬೇಕು.
ಕೆಲವು ಇದೆ. ಹಾಂ, ಎಲ್ಲರೂ ಕೆಟ್ಟ ಸಿನಿಮಾ ಮಾಡ್ತಾರೆ ಅಂತ ಹೇಳಿಲ್ಲ, ಹೇಳೋದು ಇಲ್ಲ ನಾವು.
ಹಾಂ ಹಾಂ
ಅದರಲ್ಲೂ ನೂರು ಸಿನಿಮಾ ನಾವು ನೋಡಿದ್ರಲ್ಲಿ ಸೆಲೆಕ್ಟ್ ಮಾಡಿದಾಗ ಅದು ಒಳ್ಳೆ ಸಿನಿಮಾನೇ. ಈಗ ಮೊನ್ನೆ ನಾವು ಏನು ಪ್ರಾರಂಭದಲ್ಲಿ ಅಷ್ಟು ಸಿನಿಮಾ ನೋಡಿದಾಗ ಸೆಲೆಕ್ಟ್ ಮಾಡಿರೋದು ಅದು ಒಳ್ಳೆ ಸಿನಿಮಾಗಳೇ.
ಹಾಂ ಹಾಂ ಹೌದು.
ಈಗ ಬಿಫೆಸಲ್ಲಿ ಸೆಲೆಕ್ಟ್ ಮಾಡಿರೋದು ಒಳ್ಳೆ ಸಿನಿಮಾ ಆಗಿದ್ದರಿಂದನೇ ಸೆಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲವೂ ಕೆಟ್ಟ ಸಿನಿಮಾಗಳಂತ ಹೇಳಲ್ಲ. ಈಗ ಏನಂದರೆ ಡಿಜಿಟಲೈಸ್ ಆದಮೇಲೆ ಶುರುವಾಗಿರುವಂಥ ಒಂದು ಇದಿದೆಯಲ್ಲ, ನೆಗೆಟಿವ್ ಆಗಿದ್ದರೆ ಬಹುಶಃ ಇಷ್ಟು ಸಿನಿಮಾಗಳು ಆಗ್ತಾನೂ ಇರಲಿಲ್ಲ.
ಹ್ಞೂ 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 ಆಗ್ತಿರ್ಲಿಲ್ಲ.
ಕಡಿವಾಣ ಇರೋದು, ಆಮೇಲೆ ಭಯ ಇರೋದು, ಇಲ್ಲಪ್ಪ ಇದು ಎಕ್ಸ್ಪೋಸ್ ಆಗಿಬಿಟ್ರೆ ಮತ್ತು ನಮಗಿಲ್ಲ ನೆಗೆಟಿವ್ ಇದಿಲ್ಲ, ಅದನ್ನು ತರೋದು ಮಾಡೋದು ಎಲ್ಲ ಕಷ್ಟಗಳು ಜಾಸ್ತಿ ಇರ್ತಿದ್ವು.
ಹಾಂ ಹೌದು ಹೌದು. ಹ್ಞೂ
ಈಗೇನಂದರೆ ಮೊಬೈಲನ್ನು ಶೂಟ್ ಮಾಡಿ ಸಿನಿಮಾ ಮಾಡ್ಬೋದು ಅನ್ನೋದೊಂದು ಯಾವಾಗ ಕಾನ್ಸೆಪ್ಟ್ ಬಂತು, ಈಗ ಅದಕ್ಕೆ ಇನ್ನೂ ನಮಗೆ ಸಹಕಾರ ಆಗಿದ್ದು ಕೋವಿಡ್ಡು.
ಹ್ಞೂ ಹ್ಞೂ ಹ್ಞೂ
ಕೋವಿಡಲ್ಲಿ ನಾವು ನೂರ ಎಂಬತ್ತು ಇನ್ನೂರು ಸಿನಿಮಾ ಮಾಡಿದ್ದೀವಿ ಅಂತಂದರೆ ಎಲ್ಲೂ ಹೋಗಿದ್ರೆ ಮನೆಗಳಲ್ಲೇ ಒಂದು ಸಿನಿಮಾ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು.
ಸೊ ಇದೇನಾಗುತ್ತೆ, ಸಿನಿಮಾ ಮೇಕಿಂಗಲ್ಲಿ ಭಾಳ ದೊಡ್ಡ ಆಘಾತದ ವಿಷಯ ಅದು.
ಹ್ಞೂ ಹ್ಞೂ
ಸೊ ಇದರಲ್ಲಿ ಇಷ್ಟೆಲ್ಲ ಸಿನಿಮಾ ಮಾಡ್ಬೋದಲ್ಲ ಅಂತ. ಆ ಸಿನಿಮಾದಲ್ಲಿ ಎಷ್ಟು ಶಕ್ತಿ ಇದೆ, ಅದು ಕ ಗಟ್ಟಿ ಕಥೆಯಲ್ಲಿ ಎಷ್ಟು ಗಟ್ಟಿತನ ಇದೆ, ಮೇಕಿಂಗಲ್ಲಿ ಎಷ್ಟು ಗಟ್ಟಿತನ ಇದೆ, ಇವೆಲ್ಲವೂ ಸೋರಿಕೆ ಆಗತ್ತೆ, ಅದು ಫಿಲ್ಟ್ರ್ ಆಗ್ತಾ ಹೊರಟೋಗುತ್ತೆ. ಸೊ ಇರೋ ಸೀಮಿತದಲ್ಲಿ ಮಾಡಬೇಕು ಅಂತ ಬಂದಾಗ ಅದು ನಾವು ಬೇರೆ ಲೆವೆಲ್ಗೆ, ಬೇರೆ ಇಂಡಸ್ಟ್ರಿಗೆ ಕಾಂಪಿಟೇಟ್ ಮಾಡಿದಾಗ ನಾವು ಎಲ್ಲೋ ಝೀರೋ ಅಂತ ಅನ್ಸುತ್ತೆ ಅದು. ಸೊ ಆ ಪ್ರವೃತ್ತಿ ಹೋಗ್ಬೇಕು ಮೊದಲು. ಸಿನಿಮಾ ಸಿನಿಮಾ ಥರ ಇರಬೇಕು. ಈಗ ಟೆಲಿಫಿಲಿಮ್ಗಳು, ಸೀರಿಯಲ್ಗಳು ಏನು ಬರ್ತವೆ ಅದೇ ಥರದಲ್ಲಿ ಸಿನಿಮಾನೂ ಅಂತಂತಂದರೆ ಸಿನಿಮಾ ವ್ಯಾಲ್ಯೂ ಇಲ್ಲ.
ಹೌದು ಹೌದು.
ಸೊ ಆ ನಿಟ್ಟಿನಲ್ಲಿ ನಮ್ಮ ಸಿನಿಮಾ ಮಾಡೋರು ಯೋಚನೆ ಮಾಡಬೇಕೀಗ.
ಹ್ಞೂ ಹ್ಞೂ
ಕಥೆಯನ್ನು ಗಟ್ಟಿ ಮಾಡಿಕೊಂಡು ಮಾಡುವಂಥ ಒಂದು ಬರಹಗಾರರು ಬೇಕು, ಬರಹಗಾರರ ಇನ್ವಾಲ್ವ್ಮೆಂಟ್ ಬೇಕು. ನಾವು ಮಾಡಿದ್ದೇ ಲೆಕ್ಕಾಚಾರ, ಅಜ್ಜ ನೂತಿದ್ದೇ ಇದು ಅನ್ನೋ ಥರ ಆಗ್ಬಿಡುತ್ತದು.
ಹ್ಞೂ
ಹಾಗಾಗಬಾರ್ದು ಅಷ್ಟೇ.
ನಿಮ್ಮ ಈ ದಶಕಗಳ ಪಯಣದಲ್ಲಿ ನೀವು ಅನೇಕರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಕಲಿಸಿದ್ದೀರಿ. ನಿಮಗೆ ಅದರಲ್ಲಿ ಸಮಾಧಾನ ಇದೆಯಾ?
ಕಲಿಸಿರೋದ್ರಲ್ಲಿ ಸಮಾಧಾನ ಇದೆ, ಸಮಾಧಾನ ಅಂತೂ ಖಂಡಿತ ಇದೆ.
ಹ್ಞೂ ಹ್ಞೂ ಅಲ್ಲ, ನಿಮ್ಮಿಂದ ಕೆಲಸ ಕಲಿತವರು ಮುಂದೆ ಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸ ಮಾಡ್ತಿರೋದನ್ನು ನೋಡಿ ನಿಮಗೆ ಸಂತೋಷ ಆಗಿದೆಯಾ?
ಯಾಕೆಂದರೆ ಹಾಂ ಖಂಡಿತ ಇದೆ ಸರ್. ಅದು ಅವ್ರು ಹೇಳ್ಕೊಂಡಾಗ ಇನ್ನೂ ಸಂತೋಷ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರ ಹತ್ರ ಕೆಲಸ ಮಾಡಿದ್ವಿ, ಅವರಿಂದ ಕಲ್ತ್ವಿ ಅನ್ನೋದು ಇದೆಯಲ್ಲ.
ಹ್ಞೂ
ಸೊ ವಿದ್ಯೆ ಅನ್ನೋದನ್ನು ನಮ್ಮಿಂದ ಇನ್ನೊಬ್ರಿಗೆ ಕೊಟ್ಟಾಗಲೇ ಅದ್ರ ವ್ಯಾಲ್ಯೂಸ್ ಜಾಸ್ತಿ ಆಗೋದು. ಆವಾಗ ನಮ್ಗೆ ನಮಗೆ ತೃಪ್ತಿ ಅದು.
ಕೆಲವು ಹೆಸರುಗಳು ಹೇಳ್ಬೋದಾ ನಿಮ್ಮ ಹತ್ರ ಕೆಲಸ ಕಲಿತವ್ರದ್ದು?
ಹಾಂ, ಮಹೇಶ್ ಸುಗ್ದರೆ, ಅಣ್ಣಯ್ಯ, ಆಮೇಲೆ ಮಂಜು ಮಸ್ಕಲ್ಮಟ್ಟಿ, ಆಮೇಲೆ ಮೋಹನ್ ಮಾಳಿಗಿ, ಶಿವಮಣಿ, ಎಲ್ಲರೂ ಆಲ್ಮೋಸ್ಟ್ ಮಾಡಿದ್ದಾರೆ ಮಾಡಿದ್ದಾರೆ.
ಹಾಂ. ಹ್ಞೂ ಹ್ಞೂ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ರಾಮಮೂರ್ತಿಯವರೇ, ಎರಡನೇ ಬಾರಿ ನಮ್ಮ ಸ್ಟುಡಿಯೋಗೆ ಬಂದು ಮತ್ತೊಮ್ಮೆ ನಿಮ್ಮ ಅನುಭವ ಧಾರೆಯನ್ನು ನಮಗೆ ಕೊಟ್ಟಿದ್ದೀರಿ, ಉಣಬಡಿಸಿದ್ದೀರಿ. ನಿಮ್ಮ ಈ ಒಂದು ಸಹಕಾರಕ್ಕೆ ನಾವು ನಮ್ಮೆಲ್ಲ ವೀಕ್ಷಕರ ಪರವಾಗಿ, ನಮ್ಮ ವಾಹಿನಿಯ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮುಂದಿನ ನಿಮ್ಮ ಜೀವನ ಸುಖಕರವಾಗಿರಲಿ, ಶಾಂತಿಯುತವಾಗಿರಲಿ, ನೆಮ್ಮದಿಯಿಂದ ಕೂಡಿರಲಿ ಅಂತ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಅಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನನ್ನ ವಂದನೆಗಳು ಸರ್, ಧನ್ಯವಾದಗಳು.